ಹಾಯ್ ಎಲ್ಲರಿಗೂ. ಸಾಕಷ್ಟು ವಿದ್ಯಾರ್ಥಿಗಳು ಮತ್ತೆ ಕಮೆಂಟ್ ಮಾಡ್ತಾಯಿದ್ರು, ಸರ್ ನಾವು ಎಲ್ಲಿ ಎಕ್ಸಾಮ್ ಫೀಸ್ ಕಟ್ಟಬೇಕು ಮತ್ತು ಪ್ರೈವೇಟ್ ಹಾಗೂ ರಿಪೀಟರ್ಸ್ ವಿದ್ಯಾರ್ಥಿಗಳು ಎಕ್ಸಾಮ್ ಫೀಸ್ ಕಟ್ಟಲು ಕೊನೆಯ ದಿನಾಂಕ ಯಾವುದು, ಯಾವಾಗದಿಂದ ಕಟ್ಟಬೇಕು? ಸೊ ಈ ರೀತಿ ಮತ್ತೆ ಕಮೆಂಟ್ ಮಾಡ್ತಾಯಿದ್ರು ಎಲ್ಲ ವಿದ್ಯಾರ್ಥಿಗಳು. ಎಲ್ಲ ವಿದ್ಯಾರ್ಥಿಗಳು ಹೇಳೋದೇನೆಂದರೆ, second P U C two thousand twenty six ವಾರ್ಷಿಕ ಪರೀಕ್ಷೆಗೆ ನೀವು ನೋಂದಣಿ ಮಾಡಿಕೊಂಡು ಬರೀಬೇಕಂದ್ರೆ ಸೊ ಪರೀಕ್ಷಾ ಶುಲ್ಕವನ್ನು ಕಟ್ಟಬೇಕಾಗುತ್ತೆ. ಇವಾಗ ಕೆಲವೊಂದು ವಿದ್ಯಾರ್ಥಿಗಳು ಇರ್ತಾರೆ, ಅಂದರೆ ಮಾರ್ಕ್ಸ್ಗಳು ಉತ್ತಮ ರೀತಿಯಲ್ಲಿ ತೆಗೆದುಕೊಂಡಿರ್ತಾರೆ ಪ್ರೀವಿಯಸ್ ಇಯರ್ನಲ್ಲಿ, ಇಂಪ್ರೂವ್ಮೆಂಟ್ಗೋಸ್ಕರ ಎಕ್ಸಾಮ್ ಬರೀಬಹುದು ಮತ್ತೊಮ್ಮೆ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ನಲ್ಲಿ, ಆಯಿತಾ? ಪ್ರೈವೇಟ್ ವಿದ್ಯಾರ್ಥಿಗಳು ಅಂದರೆ ಟೆಂತ್ ಆದ ಮೇಲೆ ಡೈರೆಕ್ಟಾಗಿ ಅವರು ಅಪ್ಲಿಕೇಶನ್ ಕಟ್ಟಿ ಹದಿನೈದು ನೂರ ಐವತ್ತು ಏನು ಫೀಸ್ ಇರುತ್ತೆ, ಅಡ್ಮಿಷನ್ ರೀತಿಯಲ್ಲಿ ಸಂಪೂರ್ಣ ಫೀಸ್ ಪೇ ಮಾಡಿ ನೀವು ಆರು ಸಬ್ಜೆಕ್ಟ್ ಅಟೆಂಡ್ ಮಾಡಿ ಬರಿಬೇಕಾಗಿರುತ್ತೆ, ಆಯಿತಾ? ಇವಾಗ ರಿಪೀಟರ್ ಅಂದರೆ ಒಂದು ಅಥವಾ ಎರಡು ಸಬ್ಜೆಕ್ಟ್ನಲ್ಲಿ ಫೇಲ್ ಆಗಿರ್ತಾರೆ ಅಂಥ ವಿದ್ಯಾರ್ಥಿಗಳು ಒಂದೂರ ನಲ್ವತ್ತು ಒಂದು ಸಬ್ಜೆಕ್ಟಿಗೆ, ಎರಡು ನೂರ ಎಪ್ಪತ್ತು ಎರಡು ಸಬ್ಜೆಕ್ಟಿಗೆ ಈ ರೀತಿ ಫೀಸ್. ಈ ಫೀಸ್ ಏನು ಹೇಳ್ತಾ ಇದ್ದೀನಲ್ಲ, ಈ ಫೀಸ್ ಎಲ್ಲಿ ಕಟ್ಟಬೇಕಂದ್ರೆ ಆನ್ಲೈನ್ ಮುಖಾಂತರ ನೀವು ಕಟ್ಟಬೇಕಾಗುತ್ತೆ. K S A B dot Karnataka dot G A dot in ಈ ಒಂದು ವೆಬ್ಸೈಟ್ನಲ್ಲಿ. ನಾನು ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಕ್ಲಿಕ್ ಮಾಡಿದರೆ ಪ್ರೈವೇಟ್, ಇಂಪ್ರೂವ್ಮೆಂಟ್ ಮತ್ತು ರಿಪೀಟರ್ಸ್ ಅಂತ ಬರುತ್ತೆ. ನೀವು ಅಲ್ಲಿ ಸೆಲೆಕ್ಟ್ ಮಾಡಿ, ನೀವು ಸಬ್ಜೆಕ್ಟ್ ಸೆಲೆಕ್ಟ್ ಮಾಡಿ ಅಲ್ಲಿ ಪೇ ಮಾಡಿ ಅದರ ರಸೀದಿ ಬರುತ್ತೆ. ಆ ರಸೀದಿನೇ ತೆಗೆದುಕೊಂಡು ಅದರ ಜೊತೆಗೆ ಅಡಿಷನಲ್ ಡಾಕ್ಯುಮೆಂಟ್ ಬೇಕು. ಆಧಾರ್ ಕಾರ್ಡ್, ಜಾತಿ ಆದಾಯ ಪ್ರಮಾಣ ಪತ್ರ ಮತ್ತು ಅದೇ ರೀತಿ ಒಂದು ಎರಡು ಫೋಟೋಸ್ ಮತ್ತು ಅದೇ ರೀತಿ ಯಾರೆಲ್ಲ ಪ್ರೈವೇಟಾಗಿ ಎಕ್ಸಾಮ್ ಕಟ್ತಾ ಇದ್ದಾರೆ ನೋಡಿ ಅಂಥ ವಿದ್ಯಾರ್ಥಿಗಳು S S L C marks card Xerox. ಅದೇ ರೀತಿ ಯಾರೆಲ್ಲ ಪ್ರೀವಿಯಸ್ ಇಯರ್ನಲ್ಲಿ ಪಾಸ್ ಆಗಿದಾರಲ್ಲ, ಇನ್ನೊಮ್ಮೆ ಎಕ್ಸಾಮ್ ಬರೀಬೇಕಂತ ಅನ್ಕೊಂಡಿರಲ್ಲ ಇಂಪ್ರೂವ್ಮೆಂಟ್ಗೋಸ್ಕರ, ಅದರದ್ದು ಹಿಂದಿಂದು P U C marks card ಅಂದರೆ second P U C marks card. ಮತ್ತು ಕೆಲವೊಂದು ವಿದ್ಯಾರ್ಥಿಗಳು ಫೇಲ್ ಆಗಿರ್ತಾರೆ ಒಂದು ಅಥವಾ ಎರಡು ಸಬ್ಜೆಕ್ಟ್ನಲ್ಲಿ, ಆಯಿತಾ? ಆ ಫೇಲ್ ಆಗಿರುವಂಥ ಮಾರ್ಕ್ಶೀಟ್ ಜೆರಾಕ್ಸ್ ಕಾಲೇಜಿನಲ್ಲಿ ಹೋಗಿ ಸಬ್ಮಿಟ್ ಮಾಡಬೇಕು. ಫೀಸ್ ಕಟ್ಟಿದ ತಕ್ಷಣ ಕಾಲೇಜಿನಲ್ಲಿ ಹೋಗಿ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಯಾವ ಕಾಲೇಜ್ ಯಾವ ಕಾಲೇಜ್ ಅಂದರೆ ನಿಮ್ಮ near by P U college ಇರುತ್ತಲ್ಲ, ಅಲ್ಲಿ ಹೋಗಿ ನೀವು ಕೊಡಬೇಕಾಗುತ್ತೆ, ಆಯಿತಾ? ಪ್ರೈವೇಟ್ ವಿದ್ಯಾರ್ಥಿಗಳು ಹೋಗಿ ಕೊಡ್ಬೋದು. ಹದಿನೈದು ನೂರ ಐವತ್ತು ರೂಪಾಯಿ ಫೀಸ್ ಹೆಂಗಾದ್ರೂ ನೀವು ಪೇ ಮಾಡಿರ್ತೀರ. ಅಪ್ಲಿಕೇಶನ್ ಎಲ್ಲ ತೆಗೆದುಕೊಂಡು ಹೋಗಿ, ಜೆರಾಕ್ಸ್ ಇರುತ್ತೆ, ಎಲ್ಲ ಜೆರಾಕ್ಸ್ ತೆಗೆದುಕೊಂಡು ಹೋಗಿ ನಿಯರ್ ಬೈ ಕಾಲೇಜಿನಲ್ಲಿ ಹೋಗಿ ಕೊಡಬೇಕು. ಆಲ್ರೆಡಿ ಒಂದು ಕಾಲೇಜಿನಲ್ಲಿ ಅಡ್ಮಿಷನ್ ಮಾಡಿರ್ತೀರ, ಆ ಅಡ್ಮಿಷನ್ ಮಾಡಿ ಅಲ್ಲಿ ಒಂದು ಅಥವಾ ಎರಡು ಸಬ್ಜೆಕ್ಟ್ ಬ್ಯಾಕ್ ಇರುತ್ತೆ. ನೀವು ಆಲ್ರೆಡಿ ಕಲ್ತಿರುವಂಥ ಕಾಲೇಜಿನಲ್ಲೇ ಹೋಗಿ ನೀವು ಏನಿದೆಯಲ್ಲ P U C two thousand twenty six ವಾರ್ಷಿಕ ಪರೀಕ್ಷೆಗೆ ನೋಂದಣಿ ಮಾಡ್ಕೋಬೋದು, ಗೊತ್ತಾಯ್ತಾ? ಆನ್ಲೈನಲ್ಲಿ ನೀವು ಸಬ್ಮಿಟ್ ಮಾಡಿರ್ತೀರ ಫೀಸ್, ಆಯಿತಾ? ಇಲ್ಲಿ ನೀವು ಏನು ಮಾಡಬೇಕಂದ್ರೆ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಬೇಕಾಗುತ್ತೆ ಕಾಲೇಜಿನಲ್ಲಿ. ಸೊ ಎಲ್ಲ ವಿದ್ಯಾರ್ಥಿಗಳು ಗೊತ್ತಾಯ್ತಾ, ಕ್ಲಿಯರ್ ಆಯಿತಾ? ಸೊ ಕೊನೆಯ ದಿನಾಂಕ ಬಂದುಬಿಟ್ಟು ನಿಮಗೆ ನವೆಂಬರ್ ಇಪ್ಪತ್ತೈದು ಆಗಿರುತ್ತೆ. ಯಾರೆಲ್ಲ ಇಂಪ್ರೂವ್ಮೆಂಟ್ ಮತ್ತು ರಿಪೀಟರ್ಸ್ ವಿದ್ಯಾರ್ಥಿಗಳಿದ್ದೀರಲ್ಲ ಅವರಿಗೆ ಕೊನೆಯ ದಿನಾಂಕ ನವೆಂಬರ್ ಇಪ್ಪತ್ತೈದು. ಪ್ರೈವೇಟ್ ಎಲ್ಲ ವಿದ್ಯಾರ್ಥಿಗಳಿಗೆ ನವೆಂಬರ್ ಮೂವತ್ತಾಗಿರುತ್ತೆ. ಇದು ದಂಡವಿಲ್ಲದೆ, ದಂಡದೊಂದಿಗೆ ಅಂದರೆ ನೀವು ಲೇಟ್ ಮಾಡಿದ್ರೆ ಪ್ರತಿದಿನ ಐವತ್ತು ರೂಪಾಯಿ ಅಂತೆ ನಿಮಗೆ. ಲಾಸ್ಟ್ ಕೊನೆಯ ದಿನಾಂಕ ಬಂದುಬಿಟ್ಟು ರಿಪೀಟರ್ಸ್ ಹಾಗೂ ಇಂಪ್ರೂವ್ಮೆಂಟ್ ವಿದ್ಯಾರ್ಥಿಗಳಿಗೆ ಯಾವಾಗಂದರೆ ಡಿಸೆಂಬರ್ ಐದು ಕೊನೆಯ ದಿನಾಂಕ ಆಗಿರುತ್ತೆ. ಪ್ರೈವೇಟ್ ಎಲ್ಲ ವಿದ್ಯಾರ್ಥಿಗಳಿಗೆ ಡಿಸೆಂಬರ್ ಹತ್ತು. ಸೊ ಎಲ್ಲ ವಿದ್ಯಾರ್ಥಿಗಳು ಗೊತ್ತಾಯ್ತಾ? ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಶೇರ್ ಮಾಡಿ. ಎಲ್ಲ ವಿದ್ಯಾರ್ಥಿಗಳಿಗೆ ಗೊತ್ತಾಗಿದೆ ಅಂತ ಅನ್ಕೊಂಡ್ರೆ ಅಪ್ಡೇಟ್ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಶೇರ್ ಮಾಡಿ. ಮತ್ತೆ ಏನಾದರೂ ಅಪ್ಡೇಟ್ಸ್ ಇತ್ತಂದರೆ ಇನ್ಸ್ಟಾ ಐಡಿ ಇದೆ Education Kannada ಅಂತ, ಅಲ್ಲಿ ಹೋಗಿ ಮೆಸೇಜ್ ಮಾಡಿ, ಫಾಲೋ ಮಾಡಿ. ಅಲ್ಲಿ ನಿಮಗೆ ರೆಗ್ಯುಲರ್ ಆಗಿ ನಾನು ನಿಮಗೆ ಮತ್ತು ಟಚ್ನಲ್ಲಿ ಇರ್ತೀನಿ. ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಶೇರ್ ಮಾಡಿ. Thank you.